Jnanaloka ಪ್ರಪಂಚಕ್ಕೆ ಸ್ವಾಗತ. ಕನ್ನಡದವರು ಕನ್ನಡಕ್ಕಾಗಿ ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಂಜೆ ಅಥವಾ ಮುಸ್ಸಂಜೆ ಸಮಯವನ್ನು ಸಂಧಿಕಾಲ ಎಂದು ಕರೆಯಲಾಗುತ್ತದೆ. ಯಾವುದೇ ಸಮಯದ ಸಂಕ್ರಮಣ ಅವಧಿಯನ್ನು ಸಂಧಿಕಾಲ ಎಂದು ಕರೆಯಲಾಗುತ್ತದೆ, ಏಕೆಂದರೆ ಸಂಧಿಕಾಲವು ಹಗಲು ರಾತ್ರಿಯ ಮಧ್ಯದಲ್ಲಿ ಪ್ರಾರಂಭವಾಗುತ್ತದೆ. ಅಂತೆಯೇ ಸೂರ್ಯಾಸ್ತದ ನಂತರ ದಿನದ ಅಂತ್ಯದವರೆಗಿನ ಅವಧಿಯನ್ನು ಸಂಧ್ಯಾ ಅಥವಾ ಸಂಜೆ ಎಂದು ಕರೆಯಲಾಗುತ್ತದೆ. ಸಂಜೆಯ ನಂತರ ಪ್ರದೋಷ ಕಾಲ ಆರಂಭವಾಗುತ್ತದೆ. ಈ ಅವಧಿಯಲ್ಲಿ ಕೆಲವು ಕೆಲಸಗಳನ್ನು ಮಾಡುವುದನ್ನು ನಿಷೇಧಿಸಲಾಗಿದೆ. ಇಲ್ಲಿ 10 ವಿಧದ ಕೆಲಸಗಳನ್ನು ಹೇಳಲಾಗಿದ್ದು, ಇವುಗಳನ್ನು ಸಂಜೆ ಸಮಯದಲ್ಲಿ ಮಾಡುವುದರಿಂದ ನಷ್ಟವನ್ನು ಅನುಭವಿಸಬೇಕಾಗುತ್ತದೆ ಎನ್ನುವ ನಂಬಿಕೆಯಿದೆ. ಆ 10 ಕೆಲಸಗಳಾವುವು? ಸಂಜೆಯ ಸಮಯದಲ್ಲಿ ದುರ್ಗಾ, ಲಕ್ಷ್ಮೀ, ಸರಸ್ವತಿ ದೇವತೆಗಳು ಮನೆಯೊಳಗೆ ಪ್ರವೇಶಿಸಿ ಆಶೀರ್ವಾದ ಮಾಡುತ್ತಾರೆ ಎಂಬ ನಂಬಿಕೆ ಇದೆ. ಹಾಗಾಗಿ ಇಂತಹ ಸಮಯದಲ್ಲಿ ಮಕ್ಕಳು ಓದಿನತ್ತ ಚಿತ್ತ ಹರಿಸಬೇಕು. ಹಿರಿಯರು ಮಂತ್ರ ಪಠಿಸುವುದು, ಭಕ್ತಿಗೀತೆಗಳನ್ನು ಕೇಳುವುದು, ದೇವರ ಪೂಜೆ ಮಾಡಬೇಕು. ಈ ರೀತಿ ಇದ್ದರೆ ದೇವತೆಗಳು ಆಶೀರ್ವದಿಸುವುದಲ್ಲದೆ ಸಕಲ ಸಮೃದ್ಧಿ ದಯಪಾಲಿಸುತ್ತಾರೆ ಎಂದು ಹೇಳಲಾಗುತ್ತದೆ. ಪೊರಕೆಯನ್ನು ಬಳಸಬಾರದು. ಸಂಜೆ ಪೊರಕೆಯನ್ನು ಗುಡಿಸುವುದನ್ನು ನಿಷೇಧಿಸಲಾಗಿದೆ. ಸಂಜೆ ಪೊರಕೆಯಿಂದ ಮನೆಯನ್ನು ಗುಡಿಸುವುದರಿಂದ ಮನೆಯಲ್ಲಿನ ಲಕ್ಷ್ಮೀ ದೇವಿಯು ಹೊರಟು ಹೋಗುತ್ತಾಳೆ ಎನ್ನುವ ನಂಬಿಕೆ ಇದೆ. ಮುಸ್ಸಂಜೆ ಸಮಯದಲ್ಲಿ ಮಲಗಬಾರದು. ಈ ಅವಧಿಯಲ್ಲಿ ಮಲಗುವುದನ್ನು ನಿಷೇಧಿಸಲಾಗಿದೆ. ಸಂಜೆ ಸಮಯದಲ್ಲಿ ಮಲಗುವುದರಿಂದ ಮನೆಗೆ ದಾರಿದ್ರ್ಯ ಬರುತ್ತದೆ ಎನ್ನುವ ನಂಬಿಕೆ ಇದೆ. ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸಾಮಾನ್ಯವಾಗಿ ಸಂಜೆಯ ಹೊತ್ತು ಮಲಗಿದರೆ ನಿದ್ದೆ ಸಂಪೂರ್ಣವಾಗುವುದಿಲ್ಲ. ಇದರಿಂದ ಸಂಜೆಯಿಂದ ರಾತ್ರಿಯವರೆಗೆ ಯಾವುದೇ ಕೆಲಸ ಮಾಡಲು ಮನಸ್ಸು ಬರುವುದಿಲ್ಲ, ಸುಸ್ತಾದಂತೆ ಆಗುವುದು. ಇನ್ನು ರಾತ್ರಿ ಕೂಡ ಉತ್ತಮವಾಗಿ ನಿದ್ರೆ ಬರುವುದಿಲ್ಲ. ಲೈಂಗಿಕತೆಯಲ್ಲಿ ತೊಡಗದಿರಿ. ಲೈಂಗಿಕತೆಯನ್ನು ಹೊಂದಲು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಈ ಸಮಯದಲ್ಲಿ ಲೈಂಗಿಕ ಕ್ರಿಯೆಯನ್ನು ಮಾಡಬಾರದು. ಈ ಎರಡು ಕೆಲಸವನ್ನು ಕೂಡ ಮಾಡಬಾರದು. ಸಂಜೆ ಸಮಯದಲ್ಲಿ ಒಬ್ಬ ವ್ಯಕ್ತಿಯು ತಿನ್ನುವುದನ್ನು ಮತ್ತು ಕುಡಿಯುವುದನ್ನು ಕೂಡ ನಿಷೇಧಿಸಲಾಗಿದೆ. ಪ್ರಯಾಣ ನಿಷೇಧಿತ. ಪ್ರಯಾಣವನ್ನು ನಿಷೇಧಿಸಲಾಗಿದೆ. ಸಂಜೆ ಸಮಯದಲ್ಲಿ ದೂರ ಪ್ರಯಾಣ ಮಾಡಬಾರದು ಎಂದು ಹೇಳಲಾಗುತ್ತದೆ. ಇದನ್ನು ಕೂಡ ತಪ್ಪೆಂದು ಪರಿಗಣಿಸಲಾಗಿದೆ. ಕೋಪಗೊಳ್ಳುವುದು, ಗಲಾಟೆ ಮಾಡುವುದು, ಜಗಳವಾಡುವುದು, ಸುಳ್ಳು ಹೇಳುವುದು, ಶಪಿಸುವುದು, ಅಳುವುದು, ಜೋರಾಗಿ ನಗುವುದು, ನಿಂದನೆ ಮಾಡುವುದು, ಅಸಭ್ಯ ಅಥವಾ ಕಹಿ ಮಾತುಗಳನ್ನು ಮಾತನಾಡುವುದನ್ನು ನಿಷೇಧಿಸಲಾಗಿದೆ. ಸಂಜೆ ಸಮಯದಲ್ಲಿ ಗೌರವ ಪಡೆಯದಿರಿ. ಈ ಅವಧಿಯಲ್ಲಿ ಪ್ರಮಾಣ ವಚನ ಸ್ವೀಕರಿಸಬಾರದು ಮತ್ತು ಶುಭಕರವಲ್ಲ ಎಂದು ಹೇಳಲಾಗುತ್ತದೆ. ಹಣದ ವ್ಯವಹಾರ ಮಾಡಬಾರದು. ಹಣದ ವ್ಯವಹಾರವನ್ನು ಸಹ ನಿಷೇಧಿಸಲಾಗಿದೆ. ಯಾರಿಗಾದರೂ ಹಣ ನೀಡುವುದಾಗಲಿ ಅಥವಾ ಇತರರಿಂದ ಹಣವನ್ನು ಪಡೆಯುವುದಾಗಲಿ ಮಾಡಬಾರದು. ಹೊಸ್ತಿಲಿನ ಮೇಲೆ ನಿಲ್ಲದಿರಿ. ಹೊಸ್ತಿಲಿನ ಮೇಲೆ ನಿಲ್ಲುವುದನ್ನು ಸಂಜೆ ಸಮಯದಲ್ಲಿ ನಿಷೇಧಿಸಲಾಗಿದೆ. ಸಂಜೆ ಸಮಯದಲ್ಲಿ ಯಾವುದೇ ಕಾರಣಕ್ಕೂ ಹೊಸ್ತಿಲಿನ ಮೇಲೆ ನಿಂತುಕೊಳ್ಳಬಾರದು ಎಂದು ಹೇಳಲಾಗುತ್ತದೆ. ಇವುಗಳನ್ನು ಮಾಡಬಹುದು. ಈ ಸಮಯದಲ್ಲಿ ವೇದ ಮಂತ್ರಗಳನ್ನು ಪಠಿಸಬಹುದು ಅಥವಾ ಯಾವುದೇ ಶುಭ ಕಾರ್ಯವನ್ನು ಮಾಡಬಹುದು. ದಿನದ ಕಾರ್ಯ ಮುಗಿಸುವ ವೇಳೆ. ಸಂಜೆ ಎಂಬುದು ದಿನವಿಡೀ ಕೈಗೊಂಡ ಕಾರ್ಯಗಳಿಗೆ ಮುಕ್ತಾಯದ ಅವಧಿ. ದಿನವಿಡೀ ದುಡಿದುದರ ಲೆಕ್ಕಾಚಾರ, ಮಕ್ಕಳಿಗೆ ಹೋಮ್ ವರ್ಕ್ ಮಾಡಿಸುವುದು, ದಿನವಿಡೀ ದೇವರು ನಮಗೆ ರಕ್ಷಣೆ ನೀಡಿರುವುದಕ್ಕೆ ಪ್ರಾರ್ಥನೆ ಮೂಲಕ ಕೃತಜ್ಞತೆ ಸಲ್ಲಿಸುವುದು, ಇನ್ನು ಇಡೀ ದಿನದ ಕೆಲಸಕ್ಕೆ ಇತಿಶ್ರೀ ಹಾಡಿ ಮುಂದಿನ ದಿನಕ್ಕೆ ತಯಾರಾಗುವುದಾಗಿದೆ. ಕೇಳಿದ್ದಕ್ಕೆ ಧನ್ಯವಾದಗಳು. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.